ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಬ್ರೇಕ್ಫಾಸ್ಟ್ is dosa ಇವತ್ತು ತಿಂದ್ಬಿಟ್ಟು ಮತ್ತೆ ನಿಮಗೆ ಸಿಗ್ತೀನಿ, ಓಕೆನಾ? ಸೊ ಇವಾಗ ಸ್ವಲ್ಪ ಹೊರಗಡೆ ಹೋಗಿ ಬರೋಣ. ಮೇಯ್ನ್ ಏನಂದರೆ ಗೋಪ್ರೋಗೆ ಒಂದು ಎಸ್ ಡಿ ಕಾರ್ಡ್ ತೊಗೋಬೇಕು. ಸೊ ನನಗೆ ಗೊತ್ತಿಲ್ಲ ಫೈವ್ ಹಂಡ್ರೆಡ್ ಒಳಗೆ ಸಿಗುತ್ತಾ ಅಂತ. One twenty eight G B ಫ್ಲಿಪ್ಕಾರ್ಟಲ್ಲೆಲ್ಲ available ಇದೆ. ಅಂದರೆ ಅದು ಎಷ್ಟು ಪ್ರೈಸ್ ಕಮ್ಮಿ ಇರುತ್ತೆ ಅದ್ರ ಪ್ರಕಾರ ಅದ್ರದ್ದು ಸ್ಪೀಡು, ಅಪ್ಲೋಡ್ ಆಗೋ ಸ್ಪೀಡು ಅದೆಲ್ಲ ಸ್ವಲ್ಪ ಸ್ಲೋ ಇರುತ್ತೆ. ನನಗೆ ಒನ್ ಟ್ವೆಂಟಿ ಏಯ್ಟ್ ಸಿಕ್ಕಿದ್ರೆ ಸಾಕು, ಸದ್ಯಕ್ಕೆ ತಗೊಳ್ಳೋಣ, ಫೈವ್ ಹಂಡ್ರೆಡ್ ಒಳಗಡೆ ಇರೋದೆ. ಸೊ ಅದನ್ನೇ ಇವಾಗ ಮೇಯ್ನು, ಅದು ತೊಗೊಂಡು ಬರೋಣ ಅಂತ ಇವಾಗ ಹೋಗ್ತಾ ಇದ್ದೀನಿ. ಅದು ಮತ್ತೆ ಒಂದು ಪ್ಲೇಟ್ ತೆಗಿಬೇಕು, ಒಂದು ಹಂಡ್ರೆಡ್ ರುಪೀಸಲ್ಲಿ ಒಂದು ಪ್ಲೇಟು. ಸೊ ಡಿ ಮಾರ್ಟ್ಗೆ ಹೋಗೋದಾ ಹೆಂಗೆ ಗೊತ್ತಾಗ್ತಾಯಿಲ್ಲ, ನೋಡೋಣ ಬನ್ನಿ. ಫಸ್ಟ್ ನಾನು ಇವಾಗ ಎಸ್ ಡಿ ಕಾರ್ಡು ತಗೊಂಡು ಆಮೇಲೆ ಪ್ಲೇಟ್ ಕತೆ ಏನಿದೆ ಅದು ನೋಡೋಣ. ಫಸ್ಟ್ ಇವಾಗ ಡೈರೆಕ್ಟ್ ಹೋಗೋಣ. ಫೋನಲ್ಲಿ ಚಾರ್ಜು ಇಲ್ಲ, ನೈಟ್ ಇಟ್ಟಿದೆ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗಿಲ್ಲ, ಫಿಫ್ಟಿ ಪರ್ಸೆಂಟ್ ಆಗಿದೆ. ಇವಾಗ ಗೋಪ್ರೋ ಇಟ್ಟೆ, ಗೋಪ್ರೋ ಬೇಗ ಚಾರ್ಜ್ ಆಗುತ್ತೆ, ಅದು ಹೆಂಗೆ ಅಂತ ಗೊತ್ತಿಲ್ಲ. ಚಾರ್ಜ್ ಕಮ್ಮಿ ಆಯಿತು, ನೈನ್ಟೀನ್ ಪರ್ಸೆಂಟ್ ಆಯಿತು ಅಷ್ಟು ಬೇಗ. ಸೊ ಬನ್ನಿ ಇವಾಗ ಡೈರೆಕ್ಟ್ ಹೋಗೋಣ. ಸೊ ಫಸ್ಟು ಇಲ್ಲಿ ಫೈವ್ ಹಂಡ್ರೆಡ್ ರುಪೀಸ್ ತೊಗೊಂಡು ಹೋಗ್ಬಿಡ್ತೀನಿ. You are processing your transaction, okay. So five hundred ತಗೊಂಡು ಹೋದರೆ ಓಕೆ, ಇಲ್ಲಾಂದರೆ ಪುನಃ ಅಲ್ಲಿ ಎ ಟಿ ಎಮ್ ಸಿಕ್ಕಲಿಲ್ಲ ಅಂದರೆ ಅದಕ್ಕೊಂದು ಕಷ್ಟ. ತೆಗೆದ್ಮೇಲೆ ಈ ಪ್ರೈಸಿಗೆ ಸಿಕ್ಕಿಲ್ಲ ಅಂದರೆ ಪುನಃ ಈ ದುಡ್ಡನ್ನ ಕ್ಯಾಶಲ್ಲಿ ಇಟ್ಕೊಂಡ್ರೆ ಅದು ಖರ್ಚಾಗ್ಬಿಡುತ್ತೆ. ಎಲ್ಲ ತಲೆ ಬಿಸಿನೇ. ಬನ್ನಿ ನೋಡೋಣ ಏನಾಯ್ತಾ ಇದೆ. A sixty four
तो सिक्सटी फोर का
sixty four का ही है, सिक्सटी फोर का कितना पड़ेगा
सिक्सटी फोर का तुम्हारे को पड़ेगा पड़ेगा फोर ट्वेंटी रुपीज़ पड़ेगा, फोर ट्वेंटी, थ्री एटी या फोर ट्वेंटी
लास्ट प्राइस बताओ
एक मिनट।
भाई। एस डी कार्ड है कितने का पड़ेगा? One twenty eight. So finally ಇವಾಗ ಬಂದೆ ಅಲ್ಲಿಂದ. ಆದರೆ ಒನ್ ಟ್ವೆಂಟಿ ಏಯ್ಟ್ ಜಿ ಬಿನೇ ಸಿಕ್ಕಿದೆ, ನನಗೂ ಏನು ಗೊತ್ತಾಗ್ತಿಲ್ಲ. ಸೊ ಸನ್ ಡಿಸ್ಕ್ದೇ ಸಿಕ್ಕಿದೆ ಆಯಿತಾ. ಸೊ ಫೈವ್ ಹಂಡ್ರೆಡ್ ರುಪೀಸ್ ಕೊಟ್ಟು ತಂದೆ. ಬಟ್ ಇವಾಗ ನನಗೊಂದು ಕನ್ಫ್ಯೂಷನ್ ಅಂದರೆ ಇದು ಮೇಡ್ ಇನ್ ಚೈನಾ, ಅದು ಬೇರೆ ವಿಷಯ. ಬಟ್ ನಮ್ಮ ಕ್ಯಾಮರಾಗೆ ಇದು ಕಂಫರ್ಟೇಬಲ್ ಆಗುತ್ತಾ ನೋಡ್ಬೇಕು. ಇವಾಗ ಫಸ್ಟು ಟೆಸ್ಟ್ ಮಾಡೋಣ, ಇಲ್ಲಾಂದರೆ ರಿಟರ್ನ್ ಮಾಡಿ ಏನೋ ಚೇಂಜ್ ಮಾಡ್ಕೊಬರ್ಬೇಕು. One twenty eight G B five hundred ಸಿಕ್ತವಲ್ಲ, ನೋಡೋಣ.
ಇನ್ನು ಮಧ್ಯಾಹ್ನನೇ ಹೊರಗಡೆ ಹೋಗೋದು. ಅಂದರೆ ಇವಾಗ ಚೆಕ್ ಮಾಡೋಣ, ಆಗಿಲ್ಲ ಅಂದರೆ ಇದು ಇವಾಗಲೇ ಹೋಗೋದಾ ಮಧ್ಯಾಹ್ನ ಹೋಗೋದಾ ಗೊತ್ತು ನಿಮಗೆ ಗೊತ್ತಾಗುತ್ತೆ. ಬನ್ನಿ. ಸೊ ಒಂದು ಪ್ಲೇಟು ತರಬೇಕು, ಪ್ಲೇಟು ಅಲ್ಲೆಲ್ಲ ಹುಡುಕಿ ಸಿಗಲಿಲ್ಲ. ಮತ್ತೆ ಹೋಗೋಣ ಪುನಃ ಇನ್ನೊಂದು ಸಲ ಸೆಕೆಂಡ್ ಟ್ರಿಪ್. ಮಧ್ಯಾಹ್ನದ ಊಟ ನೋಡಿ, ಜೀರಾ ರೈಸ್, ದಾಲ್ ಮತ್ತು ಇದಾವುದೋ ಒಂದು ಕಾಬೂಲ್ ಕಡಲೆ ಅಂತಾರಲ್ಲ, ಅದರದ್ದೊಂದು ಕಾಬೂಲ್ ಕಡಲೆ ಸಾರು ಏನು ಅನ್ಕೊಬಿಡಿ ಇವರು, ನನಗೆ ಗೊತ್ತಾಗ್ತಾ ಇಲ್ಲ ಅಷ್ಟೇ. ಇವಾಗ ಊಟ ಮಾಡೋಣ ಬನ್ನಿ. ಸೊ ಇವಾಗ ಊಟ ಮಾಡಿ ಹಂಗೆ ಮಲ್ಕೊಂಡೆ. ಸೊ ಗ್ರೋ ಗೋ ಗೋ GoPro GoPro ನೋಡಿ ಅಲ್ಲಿ ಚಾರ್ಜ್ ಇಟ್ಟಿದ್ದೀನಿ. ಸೊ ಅದರ ಬ್ಯಾಟ್ರಿ ಏನೋ ಇಶ್ಯೂ ಇದೆ ಅಂತ ಅಂದ್ಕೊಂಡಿದ್ದೀನಿ, ಯಾಕೆ ಗೊತ್ತಾ? ಸೊ ಅದು ಇದು ವೀಡಿಯೋ ಶೂಟ್ ಆಯ್ತಿಲ್ಲ, ಸ್ಟಾರ್ಟಿಂಗ್ ಆಯಿತು, ಮತ್ತರಿಂದ ನೋಡಿದ್ರೆ ಆಗ್ತಾಯಿಲ್ಲ. ನೋಡೋಣ, ಇವಾಗ ಚಾರ್ಜ್ ಇಟ್ಟಿದ್ದೀನಿ, ಚಾರ್ಜ್ ಆದಮೇಲೆ ಒಂದು ಸಲ ಕನ್ಫರ್ಮ್ ಮಾಡ್ಕೋಬೇಕು. ಇವಾಗ ಜಸ್ಟು ಫೋನಲ್ಲಿ ಡೈರೆಕ್ಟ್ ಮಾಡ್ಬೋದು ಆನು. ಸೊ ನಾನು ಕ್ವಿಕ್ ಆ್ಯಪಲ್ಲಿ ಆನ್ ಮಾಡಿದೆ, ಸೊ ಆವಾಗ ರೆಕಾರ್ಡ್ ಆಗ್ತಾಯಿದೆ. ಅದೇ ಸ್ವಲ್ಪ ಚಾರ್ಜ್ ಇಟ್ಟರೆ ಆಗುತ್ತೆ. ನಾನು ಸ್ವಲ್ಪ ಭಯ ಪಟ್ಟಿದ್ದೆ, ಸೊ ಇವಾಗ ಓಕೆ ಅಂದ್ಕೊಂಡಿದ್ದೀನಿ, ಅಲ್ಲಿ ಮತ್ತೆ ಗೊತ್ತಾಗುತ್ತೆ. ಪಿಕ್ಸೆಲ್ಲ ಸಖತ್ತಾಗಿ ಬರುತ್ತಪ್ಪ. ಫೋಟೋಗ್ರಫಿ ಒಂದಿನ ಫೋಟೋಗ್ರಫಿ ವ್ಲಾಗ್ ಮಾಡೋಣ. ಸದ್ಯಕ್ಕೆ ಇವಾಗ ಅದರಲ್ಲಿ ಏನು ಮಾಡೋಕ್ಕಾಗಲ್ಲ. ಅದೇ ಫೋಟೋಗ್ರಫಿ ವ್ಲಾಗ್ ಮಾಡ್ಬೋದು, ಫೋನಲ್ಲಿ ಎಡಿಟ್ ಮಾಡ್ಬೋದಾ ಹಿಂಗೆ, ಅದು ಇವಾಗ ಚೆಕ್ ಮಾಡಬೇಕು ಹೆಂಗೆ ಫೂಟೇಜ್ ಹೆಂಗೆ ಬರುತ್ತೆ. ಅಂದರೆ ಇದಕ್ಕೆ ಬರುವಾಗ ಫೋನ್ ಒಳಗೆ ಫೋನ್ಗೆ ಇವಾಗ ಇಂಪೋರ್ಟ್ ಮಾಡೋವಾಗ ಮಾಡ್ತೀವಲ್ಲ, ಆವಾಗ ಸರಿ ಬರುತ್ತೆ. ಮತ್ತು ನಾವು ಇವಾಗ ಎಡಿಟಿಂಗ್ ಆ್ಯಪಲ್ಲಿ ಹಾಕುವಾಗ ಅದು ಡೌನ್ ಕ್ಲಾರಿಟಿ ಡೌನ್ ಆದರೆ ಅದೇ ಮತ್ತೆ ಯೂಸ್ ಇಲ್ಲ. ಸೊ ಚೆಕ್ ಮಾಡೋಣ, ಅದು ಇವಾಗ ಚಾರ್ಜ್ ಆಗಲಿ, ಹೊರಗಡೆ ಹೋಗೋದು ಇದ್ದರೆ ಗೊಬ್ಬರ ತಗೊಂಡೋಗೋಣ. ಇವತ್ತು ಸ್ವಲ್ಪ ಅದ್ರಲ್ಲಿ ಶೂಟ್ ಮಾಡೋದು ಬೇಡ ಬಿಡಿ, ನೆಕ್ಸ್ಟ್ ವೀಡಿಯೋ ಅದ್ರಲ್ಲಿ ಶೂಟ್ ಮಾಡೋಣ. ನೆಕ್ಸ್ಟ್ ಯಾವಾಗ ಫ್ರೈಡೇ ಯಾವಾಗ ಶೂಟ್ ಮಾಡೋಣ. ಇವತ್ತು ಜಸ್ಟ್ ಒಂದು ಸ್ವಲ್ಪ ಕೆಲವೊಂದು ಕ್ಲಿಪ್ಸ್ ತೆಗೆದು ನೋಡಬೇಕಷ್ಟೆ, ಓಕೆನಾ?
ಸೊ ಫೈನಲ್ ಇವಾಗ ಗೋಪುರದಲ್ಲಿ ರೆಕಾರ್ಡ್ ಆಗ್ತಾ ಇದೆ. ಸ್ವಲ್ಪ ಚಾರ್ಜ್ ಇರಲಿಲ್ಲ, ಅದಕ್ಕೆ ಆಗ್ತಾ ಇರಲಿಲ್ಲ. ಸೊ ಇದೇನು ರೆಡ್ ಲೈಟ್ ಬ್ಲಿಂಕ್ ಅಲ್ಲಿ ಬ್ಲಿಂಕ್ ಆಗ್ತಾ ಇರುತ್ತೆ ಹಿಂಗೆ, ನನಗೂ ಸರಿ ಗೊತ್ತಿಲ್ಲ, ಅದೊಂದು ಸಲ ಚೆಕ್ ಮಾಡಬೇಕು. ಸೊ ಇವಾಗ ಹಂಡ್ರೆಡ್ ಪರ್ಸೆಂಟ್ ಆಗಿದೆ, ವೀಡಿಯೋ ಆಗ್ತಾ ಇದೆ. ಸೊ ಕಂಟಿನ್ಯೂಸ್ ಇದರಲ್ಲಿ ಫೈವ್ ಅವರ್ಸಲ್ಲ, ಹ್ಞೂ ಅದೇನು ತೋರಿಸ್ತಾ ಇಲ್ಲ. ಸೊ ನೋಡೋಣ ಬನ್ನಿ.
ಸೊ ಡಿಮಾರ್ಟಿಗೆ ಬಂದಿದ್ದೀನಿ. ಸೊ ಒಂದು ಪ್ಲೇಟ್ ತೊಗೊಂಡು ಹೋಗೋಣ ಅಷ್ಟೇ ಬಂದಿರೋದು.
ದೊಡ್ಡದಾಯ್ತು, ಚಿಕ್ಕದಾಯ್ತು.
ಸೊ ಗೂಗಲ್ ಮ್ಯಾಪ್ ಇರ್ತಿಲ್ಲ, ಅಂದರೆ ಇತ್ತು, ಚಾರ್ಜ್ ಇರಲಿ, ಸ್ವಲ್ಪ ಚಾರ್ಜ್ ಇಟ್ಟು ಅಲ್ಲಿಂದ ಹಂಗೆ ಗೂಗಲ್ ಮ್ಯಾಪಿಗೆ ಒಂದು ಹಾಟ್ಸ್ಪಾಟ್ ಕೇಳಿ ಹಂಗೆ ಹಾಕೊಂಡು ಬಂದೆ. ಸೊ ಫೈನಲಿ ರಿಟರ್ನ್ ಇವಾಗ ರೂಮ್ಗೆ ತಲುಪಿದ್ದೀವಿ ಆಲ್ಮೋಸ್ಟು. ಬನ್ನಿ ಇವಾಗ ರೂಮಲ್ಲಿ ಹೋಗಿ ಸಿಗ್ತೀನಿ.
ಓ ಈ ಪ್ಲೇಟು ತಗೋ ಬಂದೆ ಆಯಿತಾ.
ಸೊ ಲಾಸ್ಟ್ ಟೈಮು ಒಂದು ಪ್ಲೇಟ್ ತೊಗೊಂಡು ಅದು ಕದ್ಬಿಟ್ರು. ಸೊ ಈ ಸಲ ಈ ಥರ ಪ್ಲೇಟ್ ತೊಗೊಂಡಿದ್ದೀನಿ. ಸೊ ಇದಕ್ಕೆ ಒನ್ ಫಾರ್ಟಿ ರುಪೀಸ್ ಆಯಿತು. ಸಿಂಪಲ್ಲು, ಚಿಕ್ಕದಾಗಿದೆ. ಸೊ ಓಕೆ, ಇವಾಗ ಫಸ್ಟು ಬಟ್ಟೆ ಎಲ್ಲ ಬಿಚ್ಚಿ ಬಟ್ಟೆ ಚೇಂಜ್ ಮಾಡಿಕೊಂಡು ಮತ್ತೆ ಅಲ್ಲಿಂದ ಫೋನ್ ಚಾರ್ಜ್ ಇಟ್ಬಿಡ್ತೀನಿ, ಓಕೆನಾ? ಊಟ ಮಾಡೋಕೆ ತೋರಿಸ್ತೀನಿ ಏನು ಊಟ ಮಾಡೋದು. ಮತ್ತೆ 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 ಅದೇ ಫೋನ್ ಚಾರ್ಜ್ ಆಗಬೇಕು, ಚಾರ್ಜ್ ಆಗ್ತಾಯಿಲ್ಲ, ಅದು ಪೀಸ್ ಸ್ಲೋ ಆಗ್ತಾಯಿದೆ. Let's see. So ನಿಮಗೆ ಊಟ ತೋರಿಸ್ಬಿಡೋಣ ಅಂತ ಚಾರ್ಜ್ ಆಗ್ತಾಯಿಲ್ಲ ಫಸ್ಟು. ಸೊ ಇದು ಆಲೂಗಡ್ಡೆದೇನೋ ಒಂದು ಬಾಜಿ, ಇದು ಬೇಳೆ ಡಾಲ್ ಡಾಲ್ ಸಾರು, ಎರಡು ಹಪ್ಪಳ ಥರ ಇದೆ, ಮತ್ತು ಇದು ಸ್ವಲ್ಪ ಚಿಕನ್ ಇದೆ, ಇವತ್ತು ಚಿಕನ್ ಇದೆ ಇಲ್ಲಿದೆ. ಸ್ವಲ್ಪ ಊಟ ಸ್ಪೆಷಲ್ ಇರುತ್ತೆ. ಸೊ ಬನ್ನಿ ಚಾರ್ಜ್ ಮಾಡೋಣ, ಮತ್ತೆ ಸಿಗ್ತೀನಿ. ಸೊ ಫೈನಲಿ ಇವಾಗ ಸುಮ್ಮನೆ ಹಂಗೆ ಒಂದು ಹೊರಗಡೆ ವಾಕ್ ಹೋಗಿ ಬಂದೆ, ಒನ್ ಅವರ್ ವಾಕ್ ಆಯಿತು. ಸೊ ಗೋಪ್ರೋದು ಏನಾಗಿದೆ ಅಂದರೆ ಸ್ವಲ್ಪ ಅದ್ರದ್ದು ಬ್ಯಾಟ್ರಿ ಇಶ್ಯೂ ಇದೆ ಅನ್ಕೋತೀನಿ. ಸೊ ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡಬೇಕು. ಸೊ ಇನ್ನೊಂದು ಬ್ಯಾಟ್ರಿ ಕೊಡ್ಬೋದೇನೋ, ಅಂದರೆ ರಿಪ್ಲೇಸ್ ಮಾಡಿಕೊಡ್ತಾರೇನೋ. ಸೊ ಫ್ರೈಡೇ ನನಗೆ ಮತ್ತೊಂದು ವೀಕ್ ಆಫ್ ಇರೋದ್ರಿಂದ ಫ್ರೈಡೇ ನಾನು ಕಾಂಟ್ಯಾಕ್ಟ್ ಮಾಡ್ತೀನಿ ಫಸ್ಟು, ಮತ್ತೆ ಅಲ್ಲಿಂದ ನೋಡೋಣ ಏನಾಗುತ್ತೆ ಅಂತ. ಸ್ಟಾರ್ಟಿಂಗ್ ಫೋಟೋ ಬರ್ತದೆ, ಫೋಟೋ ಇವಾಗ ಫೋಟೋನೂ ತೆಗಿಯೋಕ್ಕಾಗ್ತಾಯಿಲ್ಲ. ಸೊ ಅದು ಯೂಟ್ಯೂಬಲ್ಲೂ ನೋಡಿದೆ, ಸೊ ಎಲ್ಲರೂ ಆ ಥರ ಇಶ್ಯೂ ಇದೆ, ಆದರೆ ಅದು ಬ್ಯಾಟ್ರಿ ಚೇಂಜ್ ಮಾಡಬೇಕು ಅಂತಿದೆ. ಸೊ ಏನು ಮಾಡೋದು ಇವಾಗ ಹೇಳಿ? ಹ್ಞೂ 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 ಅದೇ ನೋಡೋಣ, ನಿಮಗೆ ಗೊತ್ತಾಗುತ್ತಲ್ಲ. ಸೊ ಇನ್ನೇನಿಲ್ಲ, ಇವತ್ತಿನ ವ್ಲಾಗ್ ಏನೋ ಡಿಮಾರ್ಟೆಲ್ಲ ಹೋಗಿ ಬಂದೆ, ಅದಕ್ಕೊಂದು ಪ್ಲೇಟ್ ತೊಗೊಂಡು ಬರೋಕ್ಕಾಗಿ ಹೋಗಿದ್ದೆ ಅಷ್ಟೇ. ಸೊ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಓಟ್ ಬತ್ತೀಯಾ? ಟಾಟಾ.